ನಮಸ್ಕಾರ ಎಲ್ಲರಿಗೂ, ಅಶ್ಯೂಸ್ ಲೈಫ್ಸ್ ಅಂಡ್ ಬೈಟ್ಸ್ ಚಾನಲ್ಗೆ ಸ್ವಾಗತ. ನಾನು ಅಶ್ವಿನಿ. ಇವತ್ತು ನಾನು ಒಂದು ಲೀಟರ್ ಹಾಲಿನಿಂದ ಬೆಣ್ಣೆ, ತುಪ್ಪ ಮತ್ತು ಪನ್ನೀರ್ ಹೇಗೆ ಮಾಡೋದಂತ ಮಾಡಿ ತೋರಿಸ್ತಾ ಇದೀನಿ. ಬೆಣ್ಣೆ ತೆಗೆದಿರುವ ಹಾಲಿನ ಕೆನೆಯ ನೀರನ್ನು ಬೀಸಾಕದೆ ಅದರಿಂದ ಪನ್ನೀರ್ ಹೇಗ್ ಮಾಡೋದಂತ ಮಾಡಿ ತೋರಿಸ್ತಾ ಇದೀನಿ. ವಿಡಿಯೋನು ಸ್ಕಿಪ್ ಮಾಡದೆ ಕಡೆಯವರೆಗೆ ನೋಡಿ. ಒಂದು ಲೀಟರ್ ನಂದಿನಿ ಹಾಲು ತಗೊಂಡಿದ್ದೀನಿ. ಆರೆಂಜ್ ಕಲರ್ ಪ್ಯಾಕೆಟ್ ಬರುತ್ತಲ್ಲ, ಆ ಹಾಲಿನಿಂದ ಮಾಡ್ತಾ ಇರೋದು. ಈ ಪ್ಯಾಕೆಟ್ ಹಾಲಿನಿಂದ ಅಷ್ಟು ಚೆನ್ನಾಗಿ ಕೆನೆ ಬರೋದಿಲ್ಲ. ಇಲ್ಲಿ ಒಂದು ಲೀಟರ್ ಹಾಲನ್ನು ಲೋ ಫ್ಲೇಮ್ ಅಲ್ಲಿ ಕಾಯಿಸಿ ತಣ್ಣಗೆ ಹಾಕ್ಬಿಟ್ಟಿದೀನಿ. ತಣ್ಣಗಾದ ಮೇಲೆ ಹಾಲಿನ ಮೇಲೆ ಕೆನೆ ಬರುತ್ತೆ. ಹಾಲ್ ಮೇಲೆ ಬಂದಿರುವ ಕೆನೆ ಮಾತ್ರ ತೆಗಿಬೇಕು. ಈ ತರ ಸೋಸ್ ತೆಗಿಬೇಕು, ಅಂದ್ರೆ ಕೆನೆ ಜೊತೆ ಹಾಲು ಬರೋದಿಲ್ಲ. ಈ ಕೆನೆಯನ್ನು ಒಂದು ಸ್ಟೀಲ್ ಬಾಕ್ಸ್ ಅಥವಾ ಗ್ಲಾಸ್ ಜಾರಲ್ಲಿ ಕಲೆಕ್ಟ್ ಮಾಡಿ ಫ್ರಿಜ್ ಅಲ್ಲಿ ಇಡಬೇಕು. ಇದೇ ತರ ಒಂದು ವಾರದ ಕೆನೆಯೆಲ್ಲ ತೆಗೆದು ಫ್ರಿಜ್ ಅಲ್ಲಿ ಇಡಬೇಕು. ಫ್ರಿಜ್ ಅಲ್ಲಿ ಇಡಬೇಡಿ. ಒಂದು ವಾರದ ಕೆನೆಯೆಲ್ಲ ತೆಗೆದು ಒಂದು ಪಾತ್ರೆಯಲ್ಲಿ ಹಾಕಿ ಒಂದು ಹ್ಯಾಂಡ್ ಬ್ಲೆಂಡರ್ ತಗೊಂಡು ಈ ತರ ಬ್ಲೆಂಡ್ ಮಾಡಬೇಕು. ಹ್ಯಾಂಡ್ ಬ್ಲೆಂಡರ್ ಇಲ್ಲಾಂದ್ರೆ ಮಿಕ್ಸರ್ ಜಾರ್ ತಗೊಂಡು ಬೆಣ್ಣೆ ತೆಗಿಬಹುದು. ನೋಡಿ, ಒಂದ್ ಎರಡರಿಂದ ಮೂರು ನಿಮಿಷ ಈ ತರ ಮಾಡಬೇಕು, ಅಂದ್ರೆ ಬೆಣ್ಣೆ ಬೇಗ ಬರುತ್ತೆ. ಬೆಣ್ಣೆ ತೆಗೆಯುವಾಗ ನೀವು ತಣ್ಣೀರ್ ಹಾಕ್ಬೇಕು, ಅಂದ್ರೆ ಬೆಣ್ಣೆ ಬೇಗ ಬರುತ್ತೆ. ನೋಡಿ ಎಷ್ಟ್ ಚೆನ್ನಾಗಿ ಬೆಣ್ಣೆ ಬಂದಿದೆ ಅಂತ. ಬರೇ ಒಂದೇ ವಾರದಲ್ಲಿ ಕೆನೆ ಕಲೆಕ್ಟ್ ಮಾಡಿ ಎಷ್ಟೊಂದೆಲ್ಲ ಬೆಣ್ಣೆ ತೆಗಿಬಹುದು. ಬೆಣ್ಣೆ ರೆಡಿ ಆಗಿದೆ. ಬೆಣ್ಣೆ ತೆಗೆಯುವಾಗ ಸ್ವಲ್ಪ ನೀರು ಬಿಸಿ ಮಾಡ್ಕೊಂಡು ಇಟ್ಕೋಬೇಕು, ಅಂದ್ರೆ ಕೈಗೆಲ್ಲ ಜಾಸ್ತಿ ಬೆಣ್ಣೆ ಮೆತ್ತೋದಿಲ್ಲ. ನಾನು ಈ ಬೆಣ್ಣೆಯನ್ನು ಒಂದು ಬೇರೆ ಪಾತ್ರೆಗೆ ತೆಗೆದಿಟ್ಕೋತಾ ಇದೀನಿ. ಈಗ ಈ ತರ ಮೇಲ್ಗಡೆ ಬಂದಿರುವ ಬೆಣ್ಣೆ ಮಾತ್ರ ತಕ್ಕೋಬೇಕು. ಬೆಣ್ಣೆ ತೆಗೆದಿರುವ ಕೆನೆಯ ಹಾಲನ್ನು ಬಿಸಾಕ್ಬೇಡಿ. ಅದರಿಂದ ಪನ್ನೀರ್ ಹೆಂಗ್ ಮಾಡೋದಂತ ನಾನು ಮಾಡಿ ತೋರಿಸ್ತಾ ಇದೀನಿ, ಸ್ಕಿಪ್ ಮಾಡದೆ ನೋಡಿ. ನೋಡಿ, ಇಷ್ಟೊಂದು ಬೆಣ್ಣೆ ಬಂದಿದೆ ಒಂದು ವಾರಕ್ಕೆ. ಈ ಬೆಣ್ಣೆಯನ್ನು ಎರಡರಿಂದ ಮೂರು ಸಲ ನೀರಿನಿಂದ ತೊಳ್ಕೋಬೇಕು. ಇಲ್ಲಿ ನಾನು ಮೊದಲನೇ ಸಲ ನೀರ್ ಹಾಕಿ ತೊಳ್ಕೊತಾ ಇದ್ದೀನಿ. ನೀರ್ ಹಾಕಿದ ತಕ್ಷಣ ಹಾಲೆಲ್ಲ ನೋಡಿ ಯಾವ ತರ ಹೊರಗಡೆ ಬರುತ್ತೆ ಅಂತ. ಈ ತರ ಎರಡರಿಂದ ಮೂರು ಸಲ ತೊಳಿಬೇಕು. ಈಗ ವೈಟ್ ಕಲರ್ ಜಾಸ್ತಿ ಕಾಣ್ತಾ ಇಲ್ಲ, ನೀರ್ ನೀರ್ ಕಾಣುತ್ತೆ. ಈ ಬೆಣ್ಣೆ ತೆಗೆದಿರುವ ಕೆನೆಯ ನೀರನ್ನು ನಾನು ಕಾಯಕ್ಕಿಟ್ಟಿದ್ದೀನಿ. ಸ್ವಲ್ಪ ಕಾದ ಮೇಲೆ ನಾನು ಒಂದು ನಿಂಬೆ ರಸನ ಹಾಕ್ತಾ ಇದ್ದೀನಿ ಇದರಲ್ಲಿ. ಇದೇ ತರ ಕಂಟಿನ್ಯೂಸ್ ಆಗಿ ಕೈಯಲ್ಲಿ ಆಡಿಸ್ಬೇಕು. ಇದು ಉಕ್ಕಿ ಹಾಲೆಲ್ಲ ಕೆಳಗೆ ಬೀಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ಈ ತರ ಒಂದ್ ಸ್ಪೂನ್ ಇಟ್ರೆ ಇದು ಉಕ್ಕಂಗಿಲ್ಲ. ನೋಡಿ, ಈಗ ರೆಡಿ ಆಗಿದೆ. ನಾನು ಗ್ಯಾಸ್ ಆಫ್ ಮಾಡ್ತಾ ಇದೀನಿ. ಈಗ ಈ ತರ ವೈಟ್ ಬಟ್ಟೆ ಅಥವಾ ಒಂದು ಕಾಟನ್ ಬಟ್ಟೆಯಿಂದ ತಗೊಂಡು ಈ ತರ ಸೋಸ್ಕೋಬೇಕು. ಈಗ ಸ್ವಲ್ಪ ನಾನು ನೀರು ಹಾಕಿ ತೊಳ್ಕೊತಾ ಇದ್ದೀನಿ. ಈ ತರ ಯಾಕೆ ನೀರು ಹಾಕಿ ತೊಳ್ಕೊತಾ ಇದೀನಿ ಅಂದ್ರೆ, ನಿಂಬೆ ಹಣ್ಣಿನ ರಸ ಹಾಕೋದ್ರಿಂದ ಅದಕ್ಕೆ ಸ್ವಲ್ಪ ಹುಳಿ ಟೇಸ್ಟ್ ಬರುತ್ತೆ. ಒಂದು ಸಲ ತೊಳ್ಕೊಂಡ್ರೆ ಸಾಕು. ಈಗ ಈ ತರ ಹೋಲಿರುವ ಪ್ಲೇಟ್ ತಗೊಂಡು ಪನ್ನೀರನ್ನು ಇಟ್ಟು ಸ್ವಲ್ಪ ತಟ್ತಾ ಇದೀನಿ, ಅಂದ್ರೆ ಎಕ್ಸ್ಟ್ರಾ ನೀರೆಲ್ಲ ಹೊರಗಡೆ ಬರುತ್ತೆ. ಈಗ ಈ ಪನ್ನೀರನ್ನು ನಾಲ್ಕರಿಂದ ಐದು ತಾಸು ಫ್ರಿಜ್ ಅಲ್ಲಿ ಇಡಬೇಕು. ಈ ಪನ್ನೀರನ್ನು ನಾಲ್ಕರಿಂದ ಐದು ತಾಸು ಇಟ್ಟ ತಕ್ಷಣ ನಾನು ಹೊರಗಡೆ ತೆಗಿತಾ ಇದೀನಿ.
ನೋಡಿ ಎಷ್ಟು ಚೆನ್ನಾಗಿ ಪನ್ನೀರ್ ರೆಡಿ ಆಗಿದೆ. ಈ ಪನ್ನೀರನ್ನು ನಾನು ಒಂದು ಪ್ಲೇಟಲ್ಲಿ ತೆಗೆದು ಕಟ್ ಮಾಡಿ ತೋರಿಸ್ತೀನಿ. ನೋಡಿ, ಏನಿಲ್ಲ ಅಂದ್ರೂ at least two hundred gram paneer ready ಆಗುತ್ತೆ. ಈ ಪನ್ನೀರು ಸ್ವಲ್ಪ ಅನಿಸಿದರೆ ಇದ್ರ ಜೊತೆ ಗೋಡಂಬಿ ಅಥವಾ ಹಸಿ ಬಟಾಣಿ ಹಾಕಿ ಕರಿ ರೆಡಿ ಮಾಡ್ಕೋಬಹುದು. ನಾನು ಮುಂಚೆ ಬೆಣ್ಣೆ ತೆಗೆದಿರುವ ಪಾತ್ರೆಯನ್ನು ಕಾಯಕ್ಕೆ ಇಡ್ತಾ ಇದೀನಿ. ಬೆಣ್ಣೆಯನ್ನು ಯಾವಾಗಲೂ ಸಣ್ಣ ಉರಿ ಇಟ್ಟು ಕಾಯಿಸ್ಬೇಕು, ಅಂದ್ರೆ ಲೋ ಫ್ಲೇಮಲ್ಲಿ ಇಟ್ಟು ಕಾಯಿಸ್ಬೇಕು. ಒಂದು ಚಿಟಿಕೆ ಉಪ್ಪು ಹಾಕ್ತಾ ಇದ್ದೀನಿ ಇಲ್ಲಿ, ಜಾಸ್ತಿ ಉಪ್ಪು ಹಾಕಬೇಡಿ. ವೀಳ್ಯದೆಲೆ ಅಥವಾ ತುಳಸಿ ಎಲೆ ಹಾಕಿ ಕಾಯಿಸ್ತಾರೆ. ಇವೆರಡು ಇಲ್ಲ ಅಂದ್ರೆ ಉಪ್ಪು ಹಾಕಿದ್ರೆ ನಡೆಯುತ್ತೆ. ಈ ತರ ಕೈಯಲ್ಲಾಡಿಸ್ಬೇಕು ಕಂಟಿನ್ಯೂಸ್ ಆಗಿ. ಗ್ಯಾಸು ಹೈ ಫ್ಲೇಮ್ ಅಲ್ಲಿ ಇಟ್ಟು ಕಾಯಿಸಿದ್ರೆ ತುಪ್ಪ ಎಲ್ಲ ಉಕ್ಕಿ ಕೆಳಗೆ ಬೀಳುತ್ತೆ. ಎಣ್ಣೆ ಯಾವಾಗಲೂ ದಪ್ಪ ತಳ ಇರುವ ಪಾತ್ರೆ ತಗೊಂಡು ಕಾಯಿಸ್ಬೇಕು. ನೋಡಿ, ಈ ತರ ಬುರುಗ್ ಬುರುಗ್ ಕಾಣಿಸುತ್ತಲ್ಲ, ಇದೆಲ್ಲ ಹೋಗುವವರೆಗೆ ಕಾಯಿಸ್ಬೇಕು. ಈ ತರ ಮೊದಲು ದಪ್ಪ ದಪ್ಪ ಗುಳ್ಳೆ ಬರುತ್ತೆ, ಆಮೇಲೆ ಸಣ್ಣ ಸಣ್ಣ ಗುಳ್ಳೆ ಬಂದ್ರೆ ತುಪ್ಪ ರೆಡಿ ಆಗ್ತಾ ಇದೆ ಅಂತ ಅರ್ಥ. ವೈಟ್ ತರ ಇದೆಯಲ್ಲ, ಇದೆಲ್ಲ ಕೆನೆಯ ಪಾರ್ಟ್ಸು, ಇದೆಲ್ಲ ಗೋಲ್ಡನ್ ಕಲರ್ ಆಗುವವರೆಗೂ ಕಾಯಿಸ್ಬೇಕು. ವೈಟ್ ಪೋರ್ಷನ್ ಎಲ್ಲ ರೋಸ್ಟ್ ಆಗಿ ಬ್ರೌನ್ ಕಲರ್ ಆಗ್ಬೇಕು. ಘಮ್ ಅಂತ ಸ್ಮೆಲ್ ಬರ್ತಾ ಇರುತ್ತೆ. ಈ ವೈಟ್ ಪಾರ್ಟ್ ಎಲ್ಲ ಹೋಗಿದೆ, ಈಗ ಗೋಲ್ಡನ್ ಕಲರ್ ಚೇಂಜ್ ಆಗಿದೆ. ಈಗ ಗ್ಯಾಸ್ ಆಫ್ ಮಾಡಬೇಕು. ಜಾಸ್ತಿ ರೋಸ್ಟ್ ಮಾಡಕ್ಕೆ ಬಿಡಬೇಡಿ, ಈಗ ಪರ್ಫೆಕ್ಟ್ ಆಗಿದೆ. ಈಗ ಬಿಸಿ ಆಗಿರುವಾಗಲೇ ನಾನು ಒಂದು ಸ್ಟೀಲ್ ಡಬ್ಬೆಯಲ್ಲಿ ಹಾಕ್ತಾ ಇದ್ದೀನಿ. ನೋಡಿ, ಪರಿಶುದ್ಧವಾದ ತುಪ್ಪ ರೆಡಿ ಆಯ್ತು. ನೋಡಿ, ಈ ತುಪ್ಪ ತಣ್ಣಗಾದ್ಮೇಲೆ ಈ ತರ ಕಾಣುತ್ತೆ. ಮರುಳು ಮರುಳಾದ ತುಪ್ಪ ರೆಡಿ ಆಯ್ತು. ಫ್ರೆಂಡ್ಸ್, ಈ ರೆಸಿಪಿ ಇಷ್ಟವಾದರೆ ಪ್ಲೀಸ್ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.